Adhipatra ಚಿತ್ರದ ಟೀಸರ್, ಟ್ರೇಲರ್, ಸಾಂಗ್ ತುಂಬಾ ಚೆನ್ನಾಗಿ ರೀಚ್ ಆಗಿದೆ. ಫೆಬ್ ಸೆವೆಂತ್ ಸಿನಿಮಾ ಕೂಡ ರಿಲೀಸ್ ಆಗ್ತಿದೆ. ಅದಕ್ಕಿಂತ ಮುಂಚೆ ಇವತ್ತು ಅದ್ದೂರಿಯಾಗಿ ಪ್ರೀ ರಿಲೀಸ್ ಇವೆಂಟ್ ಕೂಡ ಮಾಡಿದ್ದಾರೆ. ಸಿನಿಮಾ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಜೊತೆ ಚಿತ್ರದ ನಾಯಕ rock star Roopesh Shetty and very beautiful Jhanvi ಇಬ್ರು ನಮ್ಮ ಜೊತೆ ಇದ್ದಾರೆ. ಸೊ ಫಸ್ಟ್ಲಿ ಇಬ್ರಿಗೂ ಕಂಗ್ರ್ಯಾಚುಲೇಷನ್ಸ್, because ಯಾಕೆ ಅಂದರೆ ನಿಮ್ಮ ಸಿನಿಮಾದ ಟೀಸರ್, ಟ್ರೇಲರ್, ಸಾಂಗ್ ತುಂಬ ಚೆನ್ನಾಗಿ ರೀಚ್ ಆಗಿದೆ ಆ್ಯಂಡ್ ಎಲ್ಲ ಕಡೆಯಿಂದ ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ತಾ ಇದೆ. ಆ ರೆಸ್ಪಾನ್ಸ್ ಎಷ್ಟು ಖುಷಿ ಕೊಡ್ತಿದೆ?
ಮೊದಲನೇದಾಗಿ thank you so much. ತುಂಬ ಖುಷಿ ಕೊಡುತ್ತೆ. ಏನಕ್ಕೆ ಅಂತಂದರೆ, ಒಂದು ಸಿನಿಮಾಗೆ ಇನ್ವಿಟೇಷನೇ ಟೀಸರು, ಟ್ರೇಲರು. ಸೊ ಅದಿಷ್ಟ ಆದ್ರೇ ಸಿನಿಮಾ ಇಷ್ಟ ಆಗುವಂಥದ್ದು. ಇವಾಗ ಸಿನಿಮಾ ಎಷ್ಟೇ ಚೆನ್ನಾಗಿದ್ದು ಟ್ರೇಲರ್ ಕನ್ವಿನ್ಸಿಂಗ್ ಇಲ್ಲ ಅಂತಂದರೆ ಅವ್ರು ಥಿಯೇಟ್ರಿಗೆ ಬರಲ್ಲ. ಸೊ ಹಾಗಾಗಿ ಖುಷಿ ಏನು ಅಂತಂದರೆ, ನಾವು ಏನು ಹೇಳೋದಕ್ಕೆ ಹೊರಟಿದ್ದೀವಿ ಅಥವಾ ನಮ್ಮ ನಿರ್ದೇಶಕರು ಏನನ್ನ ರೀಚ್ ಮಾಡೋದಕ್ಕೆ ಹೊರಟಿದ್ದಾರೆ ಅಥವಾ ಸಿನಿಮಾದಲ್ಲಿ ಏನಿದೆ ಅಂತ ಹೇಳೋದಕ್ಕೆ ಹೊರಟಿದ್ದಾರೆ, ಅದು ಜನರಿಗೆ ಅರ್ಥ ಆಗಿದೆ. ಸೊ ಕಥೆ, ಹೀರೋ ಅನ್ನೋವಂಥದ್ದು ಅರ್ಥ ಆಗಿದೆ. ಸೊ ಒಂದು ಒಳ್ಳೆ ಕಾಂಟೆಂಟ್ ಇದೆ ಅನ್ನೋವಂಥದ್ದು ಅರ್ಥ ಆಗಿದೆ. ಸೊ ಅದು ರೀಚ್ ಆಗಿ ಜನರು ಇವಾಗ ತುಂಬ ಕರ ಕಾಲ್ಗಳೆಲ್ಲ ಬರ್ತಾ ಇದೆ. ಸೊ ಅದು ಹೇಗೆ, ಇದು ಹೇಗೆ, ಆ ಚರ್ಚೆಗಳಾಗುವಂಥದ್ದು ತುಂಬ ಖುಷಿ ಕೊಡ್ತಾ ಇದೆ.
ಯೂಶಲಿ ನೀವು ಯಾವುದಾದ್ರೂ ಶೋ ಮಾಡಿದಾಗ ಈ ಶೋ ತುಂಬ ಚೆನ್ನಾಗಿ ಬಂತು ಅಂತ ಬಹಳ ಜನ ಕಾಲ್ ಮಾಡಿ ಹೇಳ್ತಿರ್ತಾರೆ. ಬಟ್ ಈ ಟೀಸರ್, ಟ್ರೇಲರ್ ಎಲ್ಲ ನೋಡಿದ್ಮೇಲೆ ಯಾರೆಲ್ಲ ಕಾಲ್ ಮಾಡಿ ಏನೆಲ್ಲ ಹೇಳಿದ್ರು?
ತುಂಬ ಜನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿದರು. ಇವಾಗ ಕೂಡ ನಾನು ಶೀತಲ್ ಆಫೀಸ್ಗೆ ಹೋಗಿ ಬಂದೆ. ಹೇ, ಟ್ರೇಲರ್ ಸಖತ್ತಾಗಿದೆ ಕಣೆ, ಸಿನಿಮಾನು ಹಾಗೆ ಬಂದಿದೆಯಾ? ಯಾಕಂದರೆ ಅವರೆಲ್ಲ ಮಂಗಳೂರವರಾಗಿರೋದ್ರಿಂದ ತುಂಬ ಕನೆಕ್ಟ್ ಮಾಡ್ಕೋತಾ ಇದ್ದಾರೆ. ಸೊ ಎಲ್ಲರೂ ಅಷ್ಟೇ, ಟೀಸರ್ ಸಖತ್ತಾಗಿದೆ, ಜೊತೆಗೆ ಒಂದಷ್ಟು ಪ್ರಶ್ನೆಗಳಿದೆ. ಹುಲಿ ಯಾರು, ನೀವಾ ಅಂತಲೂ ಕೇಳ್ತಾ ಇದ್ದಾರೆ. <laughs> ಸೊ ಅಂದರೆ ಆ ಪ್ರಶ್ನೆ ಹುಟ್ಟಾಕ್ತಾ ಇದೆ, ಚರ್ಚೆ ಶುರು ಆಗಿದೆ ಅಂತಂದರೆ ಅದರಿಂದ. ಅಂದರೆ ಇದು ಎಷ್ಟು ಸಸ್ಪೆನ್ಸನ್ನು ಬಿಲ್ಡ್ ಮಾಡಿದೆ ಅಂತಂದರೆ ತುಂಬ ಟ್ವಿಸ್ಟ್ ಇದೆ. ಈ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ನೋಡೋರ್ಗಂತೂ ಇದು ಹಬ್ಬ. ಸೊ ಹಾಗಾಗಿ ತುಂಬ ಒಳ್ಳೆ ರಿವ್ಯೂಸ್ ಇದೆ. ಈವನ್ ಮಾಧ್ಯಮ ಮಿತ್ರರು, ನಾನು, ನೀವೆಲ್ಲ <laughs> ಒಟ್ಟಿಗೆ ಕೆಲಸ ಮಾಡಿದವರು. ಸೊ ನಮಗೆ ಚಾನಲಿಂದನೂ ಕೂಡ ತುಂಬ ಜನ ಕಾಲ್ ಮಾಡಿ ತುಂಬ ಚೆನ್ನಾಗಿದೆ, ಪ್ರಾಮಿಸಿಂಗ್ ಆಗಿದೆ ಅಂತ ಹೇಳ್ತಾ ಇದ್ರು. ಈಗಷ್ಟೇ ನಾನು ಹೋಗಿ ಬಂದಾಗ ಅಲ್ಲೂ ಅಷ್ಟು ದೊಡ್ಡ ಸ್ಕ್ರೀನಲ್ಲಿ ಹಾಕೊಂಡು ನೋಡಿದ್ವಿ, ಸಖತ್ತಾಗಿದೆ ಅಂತ ಹೇಳ್ತಾ ಇದ್ರು. ಸೊ ಆ ರೀಚ್ ಆಗ್ತಾ ಇರೋದು, ಟಾಕ್ ಆಗ್ತಾ ಇರೋದು ನನಗಂತೂ ತುಂಬಾ ಖುಷಿ ಇದೆ. ಸೊ ಅದು ಜನರನ್ನ ಥಿಯೇಟ್ರ್ ತನಕ ಕರ್ಕೊಂಡು ಬಂದು ಸಿನಿಮಾ ಸಕ್ಸಸ್ ಆದರೆ ಇಷ್ಟು ದಿವಸ ಟೀಮ್ ಪಟ್ಟಿರುವಂಥ ಶ್ರಮಕ್ಕೆ ಒಂದು ಪ್ರತಿಫಲ ಸಿಕ್ಕಾಗತ್ತೆ.
ಫಸ್ಟ್ ಡೇ ಫಸ್ಟ್ ಶೋ ಥಿಯೇಟರಲ್ಲಿ ಜನರ ಜೊತೆ ಕುತ್ಕೊಂಡು ಸಿನಿಮಾ ನೋಡೋಕ್ಕೆ ನಿಮಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ? Because ಮೊದಲ ಸಿನಿಮಾ ಬಿಗ್ ಸ್ಕ್ರೀನಲ್ಲಿ ನೋಡೋದು.
ಅದಂತೂ ತುಂಬ ಎಕ್ಸೈಟ್ಮೆಂಟ್ ಇದೆ. ನನ್ನ ಜೊತೆಗೆ ನನ್ನ ಫ್ರೆಂಡ್ ಒಬ್ಳು ಇರ್ತಾಳೆ, ಅವಳು ಹೇಳ್ತಾನೆ ಇರ್ತಾಳೆ, ನಾನು ಫಸ್ಟ್ ಹೋಗಿ ನೋಡಬೇಕು, ಎಲ್ಲರೂ ಹೇಳ್ತಾ ಇದ್ದಾರೆ. ಯಾಕಂದರೆ ನಮ್ಮ ಟೀಮಲ್ಲಿ ತುಂಬ ಜನ ಸಿನಿಮಾ ನೋಡಿದ್ದಾರೆ, ರೂಪೇಶ್ ಅವರು ನೋಡಿದ್ದಾರೆ, ನನಗೂ ಕರೆದಿದ್ರು, ಬಟ್ ನಾನು ಅವತ್ತು ಬ್ಯುಸಿ ಇದ್ದೆ. ಅದಾದಮೇಲೆ ಎಲ್ಲರೂ ನಾವೆಲ್ಲ ಸಿನಿಮಾ ನೋಡಿದ್ವಿ, ಚೆನ್ನಾಗಿದೆ ಚೆನ್ನಾಗಿದೆ ಅಂದಾಗ ನನಗಿನ್ನ ನೋಡಬೇಕು ನೋಡಬೇಕು ಅಂತ ಆಸೆ ಆಗ್ತಾ ಇದೆ. ಅದರಲ್ಲೂ ಜನರ ಮಧ್ಯೆ ಕುತ್ಕೊಂಡು ಅವರ ರೆಸ್ಪಾನ್ಸ್ ನೋಡೋದು, ಎಲ್ಲ ಕಲಾವಿದ್ರಿಗೂ ಆ ಶಿಳ್ಳೆ ಚಪ್ಪಾಳೆಯಲ್ಲೇ ನಮಗೆ ಬಂದ್ಬಿಡುತ್ತೆ ಆ ಉತ್ತರ ಏನು ಅನ್ನೋದು. ಸೊ ಅದಕ್ಕಂತೂ ತುಂಬಾ ಎಕ್ಸೈಟ್ಮೆಂಟ್ ಇದೆ. ಟ್ರೈಲರ್ಗೆ ಎಷ್ಟು ಜನ ಇಷ್ಟಪಟ್ಟು ಕಾಯ್ತಾ ಇದ್ದಾರೋ ಸಿನಿಮಾನು ಹಾಗೆ ನೋಡಿ ಫುಲ್ ಮಾರ್ಕ್ಸ್ ಕೊಟ್ಟು ನಮ್ಮ ಚ ಸಿನಿಮಾ ಬೆನ್ ತಟ್ಬಿಟ್ರೆ ಅದೇ ಅಲ್ವಾ ಕಲಾವಿದರಿಗೆ ಇನ್ನೇನು ಅದಕ್ಕಿಂತ ಮುಖ್ಯ ಇನ್ನೇನಿರುತ್ತೆ.
ಸೊ ಸಿನಿಮಾದ ಆ್ಯಕ್ಟರ್ ಕೂಡ ಹೌದು, ಜೊತೆಗೆ ನಿರ್ದೇಶಕರು ಕೂಡ ಹೌದು. ನೀವು ಈಗ ಆಲ್ರೆಡಿ ಸಿನಿಮಾ ನೋಡಿದರೆ ನೀವು ಅಂತ ಹೇಳಿದ್ರಿ, ಮತ್ತೊಬ್ಬ ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ದು, ಸೊ ಅವರ ನಿರ್ದೇಶನ ಸಿನಿಮಾ ಹೇಗೆ ಬಂದಿದೆ ಅಂತ ಅನಿಸ್ತು ನಿಮಗೆ?
ಖಂಡಿತ ನಾನು ನಿರ್ದೇಶಕ ನಿರ್ದೇಶನ ಸಿನಿಮಾಗಳು ಮಾಡಿದರೂ ಕೂಡ ನಾನು ಇಲ್ಲಿ ಕೇವಲ ಆ್ಯಕ್ಟರ್. ಸೊ ನಾನು ಜಾಸ್ತಿ ಥಿಂಕ್ ಮಾಡೋಕ್ಕೋಗಲ್ಲ. ಅವ್ರು ಏನು ಹೇಳಿದ್ದಾರೆ ಅಥವಾ ನನಗೆ ಕತೆ ಒಪ್ಕೊಳ್ಳೋ ಒಪ್ಕೊಳ್ಳೋದಕ್ಕಿಂತ ಮುಂಚೆ ಮಾತ್ರ ಪ್ರಶ್ನೆಗಳಿರುವಂಥದ್ದು. ಒಪ್ಕೊಂಡ ಮೇಲೆ ನಾವು ಅವ್ರ ಏನು ಗುರು ಶಿಷ್ಯ ಇದ್ದಂಗೆ, ಅವ್ರು ಏನು ಹೇಳ್ತಾರೆ ಅದನ್ನು ಮಾಡ್ಬೇಕು. ನಾವು ಮಾಡಿದ್ದೀನಿ ಕೂಡ. ಆ್ಯಂಡ್ ಮೊನ್ನೆ ರಫ್ ಕಟ್ ನೋಡಿರುವಂಥದ್ದು, ಇವಾಗ ಕಂಪ್ಲೀಟ್ ಕೆಲಸ ಆದಮೇಲೆ ನೋಡಿಲ್ಲ. ಸೊ ನಾನು ಎಕ್ಸೈಟೆಡ್ ಆಗಿದ್ದೀನಿ. ರಫ್ ಕಟ್ ನೋಡಿದಾಗ ಖಂಡಿತ ಅವ್ರು ಏನು ಕತೆ ಹೇಳಿದರು ಅದನ್ನು ಅಚೀವ್ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಆ ಕ್ಯೂರಿಯಾಸಿಟಿ ಪಾಯಿಂಟ್ಗಳು ಏನು ವೆರಿ ಇಂಪಾರ್ಟೆಂಟ್ ಇಂಥ ಸಿನಿಮಾಗಳಲ್ಲಿ, ಆ ಕ್ಯೂರಿಯಾಸಿಟಿ ಹುಟ್ಟಾಕುತ್ತೆ. ಸೊ ಆ ಹುಲಿ ಅನ್ನೋ ಅಂಥದ್ದು ಏನು ನಾವು ಯೂಸ್ ಮಾಡಿದ್ದೀವಿ, ಆ ಹುಲಿ ಟ್ರಾವೆಲ್ ಹೆಂಗೆ ಮಾಡುತ್ತೆ, ಅದು ಹುಲಿ ಅಂದರೆ ಅದೊಂದು ಸಿಂಬಾಲಿಕ್ ಆಗಿ ಹೇಳೋವಂಥದ್ದು, ಟ್ರಾವೆಲ್ ಹೆಂಗೆ ಮಾಡುತ್ತೆ, ಆ ಹುಲಿಯನ್ನು ಹಿಡಿಯೋದಕ್ಕೆ ಯಾರು ಅದ್ರ ಹಿಂದೆ ಹೋಗ್ತಾರೆ, ಈ ಎಲ್ಲ ವಿಚಾರಗಳು ತುಂಬ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ, ಮಜಾ ಕೊಡುತ್ತೆ ನನಗೆ. ಓವರ್ ಆಲ್ ಆ್ಯಸ್ ಅ ನಾನೊಬ್ಬ ಡೈರೆಕ್ಟ್ರು ಅಂತ ಹೇಳಿದ್ರೆ, ನಾನೊಬ್ಬ ಆ್ಯಕ್ಟ್ರಾಗಿ ನಾನೊಬ್ಬ ಪ್ರೇಕ್ಷಕನಾಗಿ ನೋಡೋದಾದರೆ ಖಂಡಿತ ಸಸ್ಪೆನ್ಸ್ ಥ್ರಿಲ್ಲರ್ ಅಥವಾ ಒಂದು ಕಾಂಟೆಂಟ್ ಸಿನಿಮಾ ನೋಡಬೇಕು ಗುರು ಅಂತ ಯಾರೆಲ್ಲ ಕಾಯ್ತಾರೆ ಅವರು ಖಂಡಿತ ಖುಷಿ ಆಗುತ್ತೆ.
ಯಾವುದಾದ್ರೂ ಒಂದು ಸಿನಿಮಾ ಒಪ್ಕೊಳ್ಬೇಕು ಅಂತಂದರೆ ಏನೋ ಒಂದು ಸ್ಪಾರ್ಕ್ ಆಗಬೇಕು, ಏನೋ ಒಂದು ಇಂಪ್ರೆಸ್ ಆಗಬೇಕು, ನಾನು ಈ ಸಿನಿಮಾಲಿ ಇರಬೇಕು ಅಂತ ಅನ್ನಿಸ್ಬೇಕು. ರೂಪೇಶ್ ಅವ್ರಿಗೆ ಯಾಕೆ ಅನಿಸ್ತು ನಾನು ಈ ಸಿನಿಮಾಲಿ ಇರಬೇಕು ಅಂತ, ಅಂಥದ್ದೇನು ಇಷ್ಟ ಆಯಿತು ಈ ಸಿನಿಮಾ?
ಅದೇ ಏನು ಅಂತಂದರೆ ಸಿನಿಮಾಗಳು ಬಂದಾಗ ನಾನು ಆಲ್ರೆಡಿ ಹತ್ತಕ್ಕಿಂತ ಜಾಸ್ತಿ ಸಿನಿಮಾ ಮಾಡಿದ್ದೀನಿ. ಸೊ ಹಿಂದೆ ಎಲ್ಲ ನಾನು ಸಿನಿಮಾ ಮಾಡೋದಷ್ಟೇ ಒಂದು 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 ನನ್ನ ಕ್ರೇಜ್ ಆಗಿತ್ತು, ಅಥವಾ ಒಂದು ಸಿನಿಮಾ ಮಾಡಿದ್ರೆ ದೊಡ್ಡ ಸಾಧನೆ ಅಂತ. ಹೋಗ್ತಾ ಹೋಗ್ತಾ ನಮಗೆ ಮೆಚುರಿಟಿ ಬಂದಾಗ ಅರ್ಥ ಆಗುತ್ತೆ, ಸಿನಿಮಾ ಮಾಡೋದಕ್ಕಿಂತನೂ ಒಳ್ಳೆ ಸಿನಿಮಾ ಮಾಡೋದು ಅಥವಾ ಜನರು ತುಂಬ ಜನ ನೋಡದೇ ಇದ್ರು ಪರವಾಗಿಲ್ಲ, ನೋಡಿರುವಂತಹ ಜನರು ನೀನು ಚೆನ್ನಾಗಿ ಮಾಡಿದೀಯಾ, ಸಿನಿಮಾ ಚೆನ್ನಾಗಿದೆ ಅನ್ನೋ ಒಂದು ರಿವ್ಯೂ ಇದೆ ಅಲ್ವಾ, that is very important. So ಹಾಗಾಗಿ ನಾನು ಬಿಗ್ ಬಾಸ್ ಆದಮೇಲೆ ನಾನು ವೆಯ್ಟ್ ಮಾಡ್ತಾ ಇದ್ದೆ, ದೊಡ್ಡ ಸಿನಿಮಾಗಳು ಬರಬೇಕು, ದೊಡ್ಡ ಡೈರೆಕ್ಟರ್ದು ಬರಬೇಕು, ಅಥವಾ ದೊಡ್ಡ ಒಳ್ಳೆ ಕಥೆ ಇರೋವಂಥ ಸಿನಿಮಾ ಬರಬೇಕು ಅಂತ. ಅದ್ರ ಮಧ್ಯೆ ಕೆಲವು ಎರಡು ಮೂರು ಕತೆಗಳು ಕೇಳಿ ನನಗೆ ಅನಿಸುತ್ತೆ, ಅಯ್ಯೋ ಇದು ಇದು ಮಾಡಿ ನಾನು ಏನು ಮಾಡಲಿ ಆಮೇಲೆ ಅಂತ. ಆ ಟೈಮಿಗೆ ಚೈನ್ ಶೆಟ್ಟಿ ಅವ್ರು ಸಿಕ್ಕಿದ್ರು. ಅವರು ಅವರು ಹೊಸಬ್ರು, ಅಂದರೆ ಮೊದಲ ಸಿನಿಮಾ ಅವ್ರದ್ದು. ಬಟ್ ಅವ್ರು ಹೇಳಿದ ಕಥೆ ಕಥೆ ಇಷ್ಟ ಆಯ್ತು ಫಸ್ಟ್ ಆಫ್ ಆಲ್. ಆಮೇಲೆ ಯಾವಾಗಲೂ ನಾವು ನಿರ್ದೇಶಕರು ಅಂತಂದಾಗ ನಂಬಬೇಕು, ಆ ನಂಬಿಕೆಯಲ್ಲಿ ಇರುವಂಥದ್ದು ಸಿನಿಮಾ. Because cinema ನೋಡೋದು ಅವರು ಶೂಟ್ ಮಾಡಿ ರೆಡಿ ಆದಮೇಲೆ, ಬಟ್ ಅವ್ರ ಕಥೆಯಲ್ಲಿ ಅವರ ಅವರ ಏನು ನರೇಷನಲ್ಲಿ ನಮಗೆ ಒಂದು ಒಂದು ಜಜ್ಮೆಂಟ್ ಬರಬೇಕು ಅಥವಾ ಒಂದು ನಂಬಿಕೆ ಬರಬೇಕು. ಅದು ಡೆಫಿನೆಟ್ಲಿ ಮೊದಲೇ ದಿನನೇ ಬಂತು. ಅದಾದಮೇಲೆ ಅವರ ಕ್ಲಾರಿಟಿ ಇಷ್ಟ ಆಯಿತು, ಅವ್ರ ಕೈಯಲ್ಲಿದ್ದಂಥ ಸ್ಕೆಚ್ಚು, ಆಮೇಲೆ ಈ ಪಾಯಿಂಟಲ್ಲಿ ಇದು ಹಿಂಗೆ ಬರುತ್ತೆ, ಸೊ ಇದನ್ನು ಹಿಂಗೆ ಶೂಟ್ ಮಾಡ್ತೀನಿ ನಾನು, ಈ ಎಲ್ಲ ಕ್ಲಾರಿಟಿ ನೋಡಿದಾಗ ನನಗೆ ಅನ್ನಿಸ್ತು ಖಂಡಿತ ಇವರೆಲ್ಲ ಆ ಫೈರ್ ಇದೆ. ಸೊ ಆ fire is very important. So ಅದು ನನಗೆ ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ಮೊದಲ ಕಾರಣ. ಅಂದರೆ ಒಂದು ಕಥೆ, ಆಮೇಲೆ ನಿರ್ದೇಶಕರಿಗಿದ್ದಂಥ ಕ್ಲಾರಿಟಿ ಆ್ಯಂಡ್ ಅವರ ಒಳಗಿದ್ದಂಥ ಫೈರ್. ಸೊ ಇದು ಇದು ಕಾರಣ ಅಂತ ಹೇಳ್ತೀನಿ.
ಈ ಸಿನಿಮಾದ ಶೂಟಿಂಗ್ ಜರ್ನಿ ತುಂಬ ಚೆನ್ನಾಗಿತ್ತು ಅಂತ ಕೇಳ್ಪಟ್ವಿ, ಜೊತೆಗೆ ಈ ಕಾಡಿನ ಸೀಕ್ವೆನ್ಸ್ಗಳು ತುಂಬ ಚಾಲೆಂಜಿಂಗ್ ಆಗಿತ್ತು ಅಂತಲೂ ಕೇಳ್ಪಟ್ವಿ, ಹೆಂಗಿತ್ತು?
ಹೌದು, ಕುಂದಾಪುರ ಸುತ್ತಮುತ್ತ ಕೆರಾಡಿ ಅಲ್ಲಿ ಅಲ್ಲಿ ಬರೋವಂಥ ಹಳ್ಳಿಗಳಲ್ಲೇ ಶೂಟ್ ಆಗಿದ್ದಿದ್ದು.
ಅಂದರೆ ಹೆಂಗಂದ್ರೆ ನೀರು ಹತ್ರನೂ ಶೂಟ್ ಆಗ್ತಿತ್ತು ಗೊತ್ತಲ್ವಾ, ಅಲ್ಲಿ ವಾತಾವರಣನೇ ನಮ್ಗಷ್ಟು ಖುಷಿ ಕೊಡುತ್ತೆ. ಇವಾಗಲೂ ಅಷ್ಟೇ, ಅಲ್ಲಿ ನಮಗೆ ಟ್ರೇಲರಲ್ಲಿ ನೋಡ್ತಿರ್ತೀವಲ್ಲ, ಅದೆಲ್ಲ ಓ ಅವತ್ತು ಅಲ್ಲಿ ಶೂಟ್ ಮಾಡಿದ್ವಲ್ಲ, ಅದೆಲ್ಲ ಕಣ್ಮುಂದೆ ಬರುತ್ತೆ. ಬಂದಂಥ ಕಲಾವಿದ್ರ ಜೊತೆಗೆ ಮಾತಾಡಿದಾಗ ಎಲ್ಲೆಲ್ಲಿದ್ವಿ ಅದೆಲ್ಲ ನಾವು ರಿಕಾಲ್ ಮಾಡ್ಕೋತಾ ಇದ್ವಿ. ಸೊ ಅಷ್ಟು ಚೆನ್ನಾಗಿದೆ. ನನಗಿಂತ ಹೆಚ್ಚಾಗಿ ರೂಪೇಶ್ ಅವರು ಇರ್ಬೋದು, ಟೆಕ್ನಿಷಿಯನ್ಸ್ಗೆ ತುಂಬಾ ಕಷ್ಟ ಆಗಿದೆ. ಯಾಕಂದರೆ ಅವ್ರದ್ದು ಡೇ ಆ್ಯಂಡ್ ನೈಟ್ ಶೂಟ್ ಇರ್ತಾಯಿತ್ತು, ಮತ್ತು ಟೂ ಡೇಸ್ ಎಲ್ಲ ಕಂಟಿನ್ಯೂಸ್ ಆಗ್ತಾಯಿತ್ತು. ಅದಾದಮೇಲೆ ಬೆಳಿಗ್ಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ರು, ಮತ್ತೆ ಶೂಟಿಂಗ್ ಹೋಗ್ತಾಯಿದ್ರು. ಸೊ ಮಳೆನಲ್ಲೆಲ್ಲ ಶೂಟ್ ಮಾಡಿದ್ದಾರೆ. ಮತ್ತು ಇವ್ರ ಗೆಟಪ್ ಎಲ್ಲ ತುಂಬ ಹೊತ್ತು ಹಾಕ್ಕೊಂಡು ಕೂತಿದ್ರು ಅಂತ, ಯಾಕಂದರೆ ನಾನಲ್ಲಿ ಇರ್ತಾ ಇರಲಿಲ್ಲ ಆ ಸೀನಲ್ಲಿ, ಕೇಳ್ತಾ ಇದ್ದೆ, ಇಲ್ಲ ಗೆಟಪ್ ಹಾಕೊಂಡು ತುಂಬ ಹೊತ್ತು ಕೂತಿದ್ದಾರೆ ಅಂತ. ಅಂದರೆ ಇವರೆಲ್ಲ ತುಂಬಾ ಕಷ್ಟ ಅನುಭವಿಸಿದ್ದಾರೆ. ಬಟ್ ಅದ್ರ ಆಚೆಗೆ ಇವತ್ತು ಔಟ್ಪುಟ್ ನೋಡಿದಾಗ ಎಲ್ರಿಗೂ ಖುಷಿ ಆಗುತ್ತೆ. ನನಗಂತೂ ಇಂಥ ಒಳ್ಳೆ ಟೀಮ್ ಜೊತೆಗೆ ಲಾಂಚ್ ಆಗ್ತಾ ಇರೋದು ತುಂಬಾ ಖುಷಿ. ನನ್ನ ಗೆಟಪ್ ಬಗ್ಗೆ ನಮ್ಮ ಮನ ನಮ್ಮ ಮನೇಲಿ ತುಂಬ ಖುಷಿ, ಯಾಕಂದರೆ ಅವ್ರಿಗೆ ಉದ್ದ ಜಡೆ ಎಲ್ಲ ಹಾಕ್ಕೊಂಡು ಕುರ್ತಾ ಹಾಕ್ಕೊಂಡು ನನಗೆ ಒಂದು ಬ್ಯಾಗ್ ಹಾಕ್ಕೊಂಡು ಹೋಗ್ತೀನಿ, ಏ ಸಖತ್ತಾಗಿ ಮಾಡಿದ್ಯಾ ಬಿಡು, ಆ ಜಡೆ ನೋಡಿದ್ರೆ ಖುಷಿ ಆಗುತ್ತೆ ಅಂತಾರೆ. ಅಲ್ಲಿ ನಾನು ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೆ ಫ್ರೀ ಟೈಮಲ್ಲೆಲ್ಲ, ಎರಡೆರಡು ಸಲ ಆಗ್ಬಿಟ್ಟಿದೆ ದರ್ಶನ. ಸೊ ಒಳ್ಳೆ ಮೆಮೊರೀಸ್ ಇದೆ, ಒಂದು ಡೀಸೆಂಟ್ ಸಿನಿಮಾ ಮಾಡಿದ್ದೀನಿ, ಒಂದು ಡೀಸೆಂಟ್ ಟೀಮ್ ಜೊತೆಗೆ ಅನ್ನೋ ಒಂದು ಖುಷಿ ಅಂತೂ ನಂಗೆ ತುಂಬ ಇದೆ.
ನಿಮ್ಮಿಬ್ಬರ ಪರಿಚಯ ಈ ಸಿನಿಮಾ ಮೂಲಕನಾ ಅಥವಾ ಈ ಹಿಂದೆ ಇವ್ರು ಇಂಟರ್ವ್ಯೂ ಮಾಡಿದ್ದು ಅಥವಾ ಸಿಕ್ಕಿದ್ದು ಆ ಥರ ಎಲ್ಲ?
ಇಲ್ಲ, ನಾನು ಅವ್ರನ್ನ ಬಿಗ್ ಬಾಸಲ್ಲಿ ನೋಡಿದೆ, ಬಿಗ್ ಬಾಸ್ ವಿನ್ನರ್ ಅಂತ. ಅದು ಬಿಟ್ಟರೆ ನಾನು ಮುಹೂರ್ತದ ದಿನವೇ ಅವ್ರನ್ನ ಮೀಟ್ ಆಗಿದ್ದು. ತುಂಬ ಡೌನ್ ಟು ಅರ್ತ್ ಅವರು, ತುಂಬ ಹಾರ್ಡ್ ವರ್ಕರು. ಮುಂಬೈಯಿಂದ ಇವಾಗ ಬಂದಿದ್ದಾರೆ. ಅದು ಬಿಟ್ಟರೆ ಅವರೇ ಒಂದು ಸಿನಿಮಾ ನಿರ್ದೇಶನ ಮಾಡ್ತಾ ಇದ್ದಾರೆ. ಸೊ ಫಸ್ಟ್ ಟೈಮು, ಅದಕ್ಕೆ ನನಗೆ ತುಂಬ ಖುಷಿಯಾಗಿದ್ದು. ರೂಪೇಶ್ ಅವ್ರಿಗೂ ಒಂದು ಒಳ್ಳೆ ಹೆಸರಿದೆ, ಇವತ್ತಿಗೂ ಅವ್ರನ್ನ ಇಷ್ಟಪಡೋರು ಇದ್ದಾರೆ, ಅವ್ರ ಸೀಸನ್ನ ಇಷ್ಟಪಡೋರು ಇದ್ದಾರೆ, ಅವರ ಬಿಹೇವಿಯರ್ನ ಇಷ್ಟಪಡೋರು ಇದ್ದಾರೆ. ಬಿಗ್ ಬಾಸಿಂದ ಅಷ್ಟು ಹತ್ತಿರ ಆಗಿದ್ದಾರೆ. ತುಳುನಲ್ಲಿ ಇವರು ತುಂಬ ಪ್ರೂವ್ ಮಾಡ್ಕೊಂಡಿರೋರು, ದಾಖಲೆಗಳನ್ನ ಮಾಡಿರೋರು. ಸೊ ಈ ಸಿನಿಮಾದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ದಕ್ಕೆ ನಂಗಂತೂ ತುಂಬ ಖುಷಿ ಇದೆ.
ಸೊ ನೀವು ಹೇಳಿ, ಎಷ್ಟು ಚಾಲೆಂಜಿಂಗ್ ಆಗಿತ್ತು ಶೂಟಿಂಗ್ ಎಕ್ಸ್ಪೀರಿಯನ್ಸ್?
ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಒಂದು ರೀತಿನಲ್ಲಿ ಚಾಲೆಂಜ್ ಅಂತಂದರೆ ಚಾಲೆಂಜಿಂಗ್ ಇತ್ತು. Because ವೇಷ ಹಾಕೋದಿತ್ತು ಆ್ಯಂಡ್ ರಾತ್ರಿ ಎಲ್ಲ ಶೂಟ್ ಮಾಡೋದಿತ್ತು, ಮಳೆಯಲ್ಲಿ ಶೂಟ್ ಮಾಡೋದಿತ್ತು. ಆ್ಯಂಡ್ ಕೆಲವು ದಿನಗಳು ಕ್ಯಾರವಾನ್ಗಳು ಇರ್ತಾ ಇತ್ತು, ಕೆಲವು ದಿನಗಳು ಕ್ಯಾರವಾನ್ ಇರ್ತಾ ಇರಲಿಲ್ಲ. ಕೆಲವು ದಿನಗಳು ಹೆಂಗಿತ್ತು ಅಂತಂದರೆ ಕ್ಯಾರವಾನ್ ಇದ್ದರೂ ಯೂಸ್ ಆಗ್ತಾ ಇರಲಿಲ್ಲ, because ನಾವು ಕಾಡು ಮಧ್ಯೆ ಎಲ್ಲ ಹೋಗ್ತಾ ಇದ್ವಿ. ಸೊ ತುಂಬ ಇಂಟೀರಿಯರ್ ಶೂಟೆಲ್ಲ ಇರ್ತಾ ಇತ್ತು. ಹಳ್ಳಿ ಅಂದರೆ ತುಂಬ ಚಿಕ್ಕದಾಗಿರೋ ರೋಡ್ ಒಳಗಡೆ ಎಲ್ಲ ಹೋಗಬೇಕಾಗಿತ್ತು. ನನಗೆ ಎಲ್ಲೇ ಹೋದರೂ ಕೂಡ ವಾಶ್ರೂಮ್ is very important ನನಗೆ. ಅಂದರೆ ನನಗೆ ವಾಶ್ರೂಮ್ಗೆ ಹೋಗ್ಬೇಕು ಟಕ್ ಅಂತ ಅಂದರೆ ಹೋಗಬೇಕು ಅಂತಂದರೆ ಹೋಗ್ಲೇಬೇಕು ನನಗೆ ಹಂಗೆ. ಸೊ ನಾನು ಎಲ್ಲೇ ಹೋದ್ರೂ ಫಸ್ಟ್ ಕೇಳೋದು ಸರ್ ವಾಶ್ರೂಮ್ ಎಲ್ಲಿದೆ ಅಂತ. ಸೊ ಎಷ್ಟೋ ದಿನ ನಾನು ಇವಾಗ ತುಂಬ ದೂರ ಹೋದಾಗ ಅಲ್ಲಿ ಯಾವ ವ್ಯವಸ್ಥೆನೂ ಇರಲ್ಲ, ನಾನೇ ಹೋಗ್ಬಿಟ್ಟು ಮನೆಯಲ್ಲೆಲ್ಲ ಮೇಡಮ್ ಮನೇಲಿ ವಾಶ್ರೂಮ್ ಇದೆಯಾ ಯೂಸ್ ಮಾಡ್ಕೋಬೋದಾ ಅಂತ ಫಿಕ್ಸ್ ಮಾಡಿ ಬರ್ತಾ ಇದ್ದೆ. ಏನಾದರೆ ಇಲ್ಲಿದೆ ಅಂತ ಒಂದು ಮನೆ ನಾನೇ ಫಿಕ್ಸ್ ಮಾಡ್ತಾ ಇದ್ದೆ.
ಒಂದು ಮನೆ ಫಿಕ್ಸ್.
ನಾನು ಅಂತಹ ನೆನಪುಗಳು. ಆ್ಯಂಡ್ ನಾವು ನಮ್ಮ ಕಲಾವಿದರು ಹೆಂಗಿದ್ರು ಅಂತಂದರೆ ಮಠ ಸರ್ ಇರ್ಬೋದು, ಪ್ರಕಾಶ್ ತುಮಿನಾಡ್ ಇರ್ಬೋದು, ರಘು ಪಾಂಡೇಶ್ವರ ಸರ್ ಇರ್ಬೋದು, ಇವ್ರ ಜೊತೆ ಎಲ್ಲ ಇದ್ದಾಗ ಅದೊಂದು ಸಿನಿಮಾ ಶೂಟ್ ಅಂತ ಅನ್ನಿಸ್ತಾ ಇರಲಿಲ್ಲ.
ಫಾರ್ ಎಕ್ಸಾಂಪಲ್, ನಮ್ಮ ರಘು ಪಾಂಡೇಶ್ವರ ಅವರು ತುಂಬ ಸೀರಿಯಸ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಬಟ್ ನಾವು ಸೆಟ್ಟಲ್ಲಿ ಸುಮ್ಮನೆ ನಗ್ತಾ ಇರ್ತೀವಿ. ಅವ್ರು ಏನೋ ಒಂದು ಮಿಸ್ಟೇಕ್ ಮಾಡಿರ್ತಾರೆ, ಅದನ್ನೇ ಮತ್ತೆ ಮತ್ತೆ ತಿರ್ಗಾ ತಿರ್ಗಾ ತಮಾಷೆ ಮಾಡಿ ಅವ್ರಿಗೆ ಟೇಕಲ್ಲೆಲ್ಲ ನಗ್ತಾ ಇರ್ತೀವಿ. ಸೊ ಡೈರೆಕ್ಟರ್ಗೆಲ್ಲ ಕನ್ಫ್ಯೂಸ್ ಆಗುತ್ತೆ, ಏನಕ್ಕೆ ಏನು ಕಾಮಿಡಿ ಮಾತಾಡ್ತಾರೆ ಅಂತ, because serious scene ನಡೀತಾ ಇರುತ್ತೆ. ಸೊ ಇಂತಹ ಫನ್ಗಳಿದೆ. ಕಷ್ಟ ಅದು ಡೆಫಿನೆಟ್ಲಿ, ಕಷ್ಟ ಪಡದೆ ಸಿನಿಮಾ ಮಾಡೋಕ್ಕೆ ಚಾನ್ಸೇ ಇಲ್ಲ. ಸೊ ಅಂಥದ್ದೆಲ್ಲ ಇದೆ. ಆ್ಯಂಡ್ ನಾವು ತುಂಬ ಆರಾಮಾಗಿ ಸಿನಿಮಾ ಮಾಡಿದ್ದೀವಿ ಅಂತ ಹೇಳಿದ್ರೆ ಖಂಡಿತ ಆ ಮಜಾ ಸಿನಿಮಾದಲ್ಲಿ ಇಲ್ಲ ಅಂತ ಅರ್ಥ. ಸೊ ನಾವು ತುಂಬ ಖುಷಿಯಿಂದ ತುಂಬ ಎಫರ್ಟ್ ಹಾಕಿ ಸಿನಿಮಾ ಮಾಡಿದ್ದೀವಿ. ಒಂದು ಒಂದು ಪ್ರಾಮಾಣಿಕವಾಗಿರುವಂತಹ ಎಫರ್ಟ್ ಇದೆ ಪ್ರತಿಯೊಬ್ಬರದ್ದು. ಸೊ ಹಾಗಾಗಿ ಆ, ಅದು ಜನರಿಗೆ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ.
ಕ್ಲೀನ್ ಶೇವಲ್ಲಿ ಖಾಕಿ ಹಾಕೊಂಡು ಕಾಣಿಸ್ಕೋತೀರಾ. ಯೂಶಲಿ ಎಲ್ಲರೂ ಹೇಳ್ತಾರೆ, ಆ ಖಾಕಿ ಯೂನಿಫಾರ್ಮ್ ಮೈ ಮೇಲೆ ಬಿದ್ದ ತಕ್ಷಣ ಅದೊಂಥರ ಫೀಲ್ ಅನ್ನೋ ಥರ ಬಹಳಷ್ಟು ಹೀರೋಸ್ ಹೇಳ್ತಿರ್ತಾರೆ. ನಿಮ್ಗೆ ಹೇಗಿತ್ತು ಆ ಫೀಲ್?
ಹೌದು, ಆ, ನನಗೆ ಈ ಸ್- ಈ ಪಾತ್ರ ಮಾಡೋದಕ್ಕೆ ಒಂದು ದೊಡ್ಡ ಚಾಲೆಂಜ್ ಇದ್ದಿದ್ದು ಈ ಪೊಲೀಸ್ ಅಂತ. ನನಗೆ ತುಂಬ ಇಷ್ಟ ಸಿನಿಮಾಗಳು ಅಥವಾ ಆ ಕ್ಯಾರೆಕ್ಟರ್ ಮಾಡೋದಕ್ಕೆ. ಬಟ್ ಯಾವಾಗ ಈ ಪಾತ್ರ ಬಂದು ಫಸ್ಟ್ ತಲೆ ಹಾಳಾಗಿದ್ದ, ಅಯ್ಯೋ ಪ- ದಾಡಿ ತೆಗಿಬೇಕಲ್ವಾ ಅಂತ. Because big boss ಆದಮೇಲೆ ನಾನು ಮಾಡಿದಂಥ ಮೊದಲ ಕನ್ನಡ ಸಿನಿಮಾ. ಸೊ ಬಿಗ್ ಬಾಸಲ್ಲಿ ನಾನು ದಾಡಿ ಶೇವ್ ಮಾಡಿಲ್ಲ. ಸೊ ಅಲ್ಲಿ ಟಾಸ್ಕೆಲ್ಲ ಕೊಟ್ಟಾಗಲೂ ಅದನ್ನ ಅವಾಯ್ಡ್ ಮಾಡಿದ್ದೆ, ಅದ್ರಲ್ಲಿ ನಾವಿಲ್ಲ ಗುರು ಅಂತ. ಬಟ್ ಪೊಲೀಸ್ ಪಾತ್ರ ನಾನು ತೆಲುಗಲ್ಲಿ ಮಾಡಿದ್ದೆ, ಬಟ್ ಅಲ್ಲಿ ದಾಡಿ ಎಲ್ಲ ಇಡ್ಬೋದು, ಅಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಕನ್ನಡ ಅಂತಂದಾಗ ನಾವು ತುಂಬ ರಿಯಲಿಸ್ಟಿಕ್ ಆಗಿ ಸಿನಿಮಾ ಮಾಡಬೇಕಾದ್ರೆ ದಾಡಿ ಶೇವ್ ಮಾಡಲೇಬೇಕಾಗುತ್ತೆ. ಅದು ತುಂಬ ದೊಡ್ಡ ಚಾಲೆಂಜ್ ಇತ್ತು. ಸೊ ಅದು ಓಕೆ. ಅದಾದಮೇಲೆ ಸುಮ್ಮನೆ ಕಾಸ್ಟ್ಯೂಮ್ ಹಾಕಿದ ತಕ್ಷಣ ಪೊಲೀಸ್ ಹಾಕೋಕ್ಕಾಗಲ್ಲ, because ಆ ಮ್ಯಾನರಿಸಮ್, ಅವರ ಆ ಒಂದು ಸೀರಿಯಸ್ನೆಸ್ is ತುಂಬ ಇಂಪಾರ್ಟೆಂಟ್ ನಮಗೆ. ಸೊ ಅದ್ರ ಮೇಲೆ ನಾವು ವರ್ಕ್ ಮಾಡಿದ್ದೀವಿ. Because ನಾನು ಇನ್ನೊಂದು ಸಿನಿಮಾ, ಪೊಲೀಸ್ ಸಿನಿಮಾ ಮಾಡಬೇಕು, ನಾನೇ ನನ್ನದೇ ಒಂದು ಕತೆ ಇತ್ತು, ಅದು ಮಾಡಬೇಕು ಅಂತ ನಾನು ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡಿದ್ದೆ. ಸ್ಟೇಷನ್ಗೆಲ್ಲ ಹೋಗಿ ಒಂದು ಸ್ವಲ್ಪ ಅಲ್ಲಿನ ಅಟೋ ಅಟ್ಮಾಸ್ಫಿಯರ್ ಹೆಂಗಿದೆ, ಅವ್ರ ಅವ್ರ ರಿಯಲಿ ಹೆಂಗೆ ಬಾಡಿ ಲ್ಯಾಂಗ್ವೇಜಸ್ ಇರುತ್ತೆ ಅಂತ ಸ್ವಲ್ಪ ರೆಡಿ ಆಗ್ತಿದ್ದೆ. ಸೊ ಅದು ಈ ಸಿನಿಮಾಗೆ ತುಂಬ ಹೆಲ್ಪ್ ಆಯಿತು ಅಂತ ಅನ್ನಿಸ್ತು ನನಗೆ.
ನೀವು ಹೇಳಿ, ಈ ಲುಕ್ ಚೆನ್ನಾಗಿದೆಯಾ, ಆ ಲುಕ್ ಚೆನ್ನಾಗಿದೆ?
ಇವಾಗ ಯಾವ್ದು ಹೇಳಿದ್ರು ಕೋಪ ಅಂದ್ರೆ ಖುಷಿ ಆಗುತ್ತೆ, ಯಾವ್ದು ಹೇಳಿದ್ರು ಬೇಜಾರಾಗುತ್ತೆ.
ಎರಡು. ಇಲ್ಲ, ಆ್ಯಕ್ಚುಲಿ ಎರಡೂ ಚೆನ್ನಾಗಿದೆ. ಅದು ಒಂಥರ ಚೆನ್ನಾಗಿದೆ, ಇದೊಂಥರ ಚೆನ್ನಾಗಿದೆ.
ಹಾ, ಅದು ಡಿಪ್ಲೊಮ್ಯಾಟಿಕಲ್ ಡಿಪ್ಲೊಮಾ.
ನೆಕ್ಸ್ಟ್ ಬಿಗ್ ಬಾಸ್ಗೆ ಹೋಗ್ಬೇಕಲ್ಲ, ಅದಕ್ಕೆ. ಇಲ್ಲ ಆ್ಯಕ್ಚುಲಿ ಇಲ್ಲ ಆ್ಯಕ್ಚುಲಿ ನನಗೆ ಸ್ಕ್ರೀನಲ್ಲೆಲ್ಲ ಆ ಲುಕ್ ಇಷ್ಟ, ಬಟ್ ರಿಯಲ್ ಆಗಿ ನೋಡೋಕ್ಕೆ ಈ ಥರನೇ ಇರಬೇಕು.
ಓಕೆ, ಕ್ಯಾಂಡಿಡೇಟ್ ಫಿಕ್ಸ್ ಆದ್ರಿ.
ಎಲ್ಲ ಹುಡುಗಿರ್ಗೂ ಹಾಗೆ ಅಲ್ವಾ? ಸ್ವಲ್ಪ ನಿಮಗೆ ಯಾವ ಲುಕ್ ಇಷ್ಟ?
ಈ ಲುಕ್ಕಾ?
ಹೌದೌದು. ಸೊ ನಾನು ಹೇಳಿದ್ದು ಕರೆಕ್ಟ್.
ಓಕೆ, thank you. ಅಲ್ಲ, ನೀವು ಅದು ಅಂತಿದ್ರೆ ನನ್ಗೆ ಟೆನ್ಷನ್ ಆಗ್ತಾ ಇತ್ತು, ಅಯ್ಯೋ ಏನ್ ಮಾಡೋದು ಇವಾಗ ಅಂತ.
ಇಲ್ಲ ಇಲ್ಲ ಇಲ್ಲ, ಈ ಲುಕ್ಕೇ ಇಷ್ಟ ಆಗೋದು. ಹುಡುಗರು ಸಾಮಾನ್ಯ ಸ್ವಲ್ಪ ಬಿಯರ್ಡ್ ಎಲ್ಲ ಇದ್ರೆ ಎಲ್ಲ ಹುಡುಗಿರ್ಗೆ ಇಷ್ಟ ಆಗುತ್ತೆ.
ಬಟ್ ಅದೇಂಗೆ ಅಂತಂದ್ರೆ ಅದು ಇಷ್ಟ ಆಗ್ಬಾರ್ದು. ಆ ಪಾತ್ರ ಇಷ್ಟ ಆಗದಿದ್ರು ಪರವಾಗಿಲ್ಲ, because police ಅಂತಂದ್ರೆ ಒಂದು ಸ್ವಲ್ಪ ರೆಸ್ಪೆಕ್ಟು, ಒಂದು ಸ್ವಲ್ಪ ಭಯ ಎಲ್ಲ ಇರ್ಬೇಕಲ್ಲ, ಅದಕ್ಕೆ.
jhanvi ಅವ್ರಿಗೆ ಕ್ಯಾಮ್ರಾ ಹೊಸದಲ್ಲ, ಬಟ್ ಯೂಶಲಿ ಆ್ಯಕ್ಟ್ ಎಲ್ಲ ಮಾಡುವಾಗ ತುಂಬ ಜನ ನಾವು ಮಾತಾಡುವಾಗಲೂ ನೀನು ನ್ಯೂಸ್ ಸ್ಟೈಲಲ್ಲಿ ಬರ್ತಿದ್ದೆ, ನೀನು ನ್ಯೂಸ್ ಸ್ಟೈಲಲ್ಲಿ ಮಾತಾಡ್ತಿದ್ಯಾ ಅಂತ ಯೂಶಲಿ ಹೇಳ್ತಿರ್ತಾರೆ. ನಾರ್ಮಲಾಗಿ ಮಾತಾಡಿದಾಗಲೂ ನಿಮ್ಗೆ ಆ ಥರ ಏನಾದರೂ ಆಯ್ತಾ ಇಲ್ಲಿ?
ನನಗೆ ಆ್ಯಕ್ಚುಲಿ ಈ ಸಿನಿಮಾ ಶುರುವಾಗೋಕ್ಕಿಂತ ಮುಂಚೆ ನಾನು ಗಿಚ್ಚಿ ಗಿಲಿ ಗಿಲಿ ಮಾಡಿದೆ. ಅದೇ ನನಗೊಂದು ರೀತಿ ಏನು ಥಿಯೇಟ್ರ್ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ನಾನು ಏನಾದರೂ ಡೈಲಾಗ್ ಡೆಲಿವರಿ ಮಾಡುವಾಗ ಸ್ವಲ್ಪ ಲೌಡ್ ವಾಯ್ಸ್ ಬರುತ್ತೆ, ಬಂತು ನ್ಯೂಸು ಅಂತ ಹೇಳೋರು ಉಳಿದವರೆಲ್ಲ. ಸೊ ಅಲ್ಲೊಂದು ಸ್ವಲ್ಪ ನಾನು ಅದನ್ನೆಲ್ಲ ಕಡ್ದೆ ಇಲ್ಲಿಗೆ ಹೋಗಿದ್ದಿದ್ದು. ಬಟ್ ಇಲ್ಲಿ ಒಂದು ಸೀನ್ ಇರುವಾಗ ಇವ್ರ ಹತ್ರ ಸ್ವಲ್ಪ ಹಿಂಗೆ ನಾವೆಲ್ಲ ಆ್ಯಂಕರಿಂಗ್ ಮಾಡಿ ಮಾಡಿ ಕುತ್ತಿಗೆ ಶೇಕ್ ಮಾಡ್ತಾ ಇದ್ದೇವೆ. ಇವರು ಮತ್ತು ಪ್ರಕಾಶ್ ತುಮಿನಾಡ್ ಸರ್ ಇದ್ದರು, ಅದನ್ನು ಹೇಳ್ತಾ ಇದ್ರು, ಕುತ್ತಿಗೆ ತುಂಬ ಅಲ್ಲಾಡಿಸ್ಬಿಟ್ಟು ನಮಗೆ ಗೊತ್ತಾಗಲ್ಲ ಅದು. ಸೊ ಅದನ್ನೆಲ್ಲ ಹೇಳ್ತಾ ಇದ್ರು. ಆದರೆ ನ್ಯೂಸ್ ಥರದ್ಕಿಂತ ಇಲ್ಲಿ ಮಂಗಳೂರು ಲ್ಯಾಂಗ್ವೇಜ್ ಮಾತಾಡಬೇಕಿತ್ತು. ಅದನ್ನು ಒಂದು ಸ್ವಲ್ಪ ನಿರ್ದೇಶಕರು ಇರ್ಬೋದು ಇವರೆಲ್ಲ, ಯಾಕಂದರೆ ಅಲ್ಲಿಯವರೇ ಅಲ್ಲ, ಇವ್ರು ಮಾತಾಡೋದೇ ಅದೇ ರೀತಿ. ನಾವು ಅದು ಮಾತಾಡುವಾಗ ಅದು ನಾಟಕೀಯ. ನಂಗೆ ಈಗಲೂ ಸ್ವಲ್ಪ ಅದೇ ಕೇಳ್ತಾ ಇರ್ತೀನಿ, ನಾನು ಡಬ್ಬಿಂಗ್ ಮಾಡಿದ್ದೀನಲ್ಲ, ಹೆಂಗೇನಾದರೂ ಸ್ವಲ್ಪ ಏನಾದರೂ ಆರ್ಟಿಫಿಷಿಯಲ್ ಆಗಿ ಬಂದಿದೆಯಾ ಅಂತ ನಮ್ಮ ಡೈರೆಕ್ಟರ್ಗೆ. ಇಲ್ಲ ಇಲ್ಲ ಮೇಡಮ್ ಚೆನ್ನಾಗಿದೆ ಅಂತಾರೆ, ನಾನು ನೋಡಿಲ್ಲ ಇನ್ನು. ಸೊ ಆ ಥರದೊಂದು ಭಯ ಇದ್ದೇ ಇರುತ್ತೆ, ಸ್ಕ್ರೀನಲ್ಲಿ ಹೇಗೆ ಕಾಣಿಸ್ಕೋತೀವಪ್ಪ, ಅಥವಾ ನಮ್ಮ ಎಕ್ಸ್ಪ್ರೆಷನ್ ಜಾಸ್ತಿ ಕಾಣುತ್ತೋ, ಸೆಟಲ್ಡ್ ಅಂತ ಹೇಳಿ ಎಕ್ಸ್ಪ್ರೆಷನ್ನೇ ಕಾಣಿಸಲ್ವೋ, ಅದು ಇದ್ದೇ ಇರುತ್ತೆ. ಯಾಕಂದರೆ ನಾವು ಹೊಸಬ್ರು ಆಗಿರೋದ್ರಿಂದ. ನ್ಯೂಸು ಸ್ವಲ್ಪ ಗಿಚ್ಚಿ ಗಿಲಿ ಗಿಲಿಲೇ ಬಿಟ್ಟು ಬಂದಿದ್ದೆ ಇಲ್ಲಿಗೆ, ಹಾಗಾಗಿ ಇಲ್ಲ ಆ ಪ್ರಾಬ್ಲಮ್ ಆಗಲಿಲ್ಲ. ಕುತ್ತಿಗೆ ಶೇಕ್ ಮಾಡೋದು, ಮಂಗಳೂರು ಸ್ಲ್ಯಾಂಗ್ ಸ್ವಲ್ಪ ಅಡಾಪ್ಟ್ ಮಾಡ್ಕೊಳ್ಳೋದು ಇದಾಯ್ತು ಅಷ್ಟೆ.
ನಾನು ಆಕ್ಚುಲಿ ಅದೇ ಕೇಳಬೇಕು ಅಂತಿದ್ದೆ, ಟ್ರೇಲರಲ್ಲಿ ಇವ್ರು ಫುಲ್ ಮಂಗಳೂರು ಕನ್ನಡನೇ ಮಾತಾಡಿದಾರಲ್ಲ, jhanvi ಅವರು ಯಾವ ಕನ್ನಡ ಮಾತಾಡಿರ್ಬೋದು ಅಥವಾ ಇದನ್ನ ಹೇಗೆ ಮಾತಾಡಿರ್ಬೋದು ಅಂತ.
ಇಲ್ಲ ಇಲ್ಲ, ಎಲ್ಲರೂ ಮಂಗಳೂರು ಕನ್ನಡನೇ. ಯಾಕಂದರೆ ಆ ಭಾಗದಲ್ಲಿ ನಡೆಯುವಂಥ ಕತೆ ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ ನಡೆದಂಥ ಕತೆನ ನಾವು ತೆರೆ ಮೇಲೆ ತಂದಿರೋದು. ಸೊ ಹಾಗಾಗಿ ಎಲ್ಲರೂ ಮಾತಾಡಿರೋದು ಮಂಗಳೂರು ಕನ್ನಡನೇ. ಹಾಂ ಹೌದು, ಯಾಕಂದರೆ ನಾನೊಂದು ಡೈಲಾಗ್ ನೆನಪಿಸ್ಕೊಳ್ತಾ ಇದ್ದೀನಿ ಇರು.
ಹೇಳಿ ಹೇಳಿ ಹೇಳಿ, ಆ ಸ್ಟೈಲಲ್ಲಿ ಒಂದು ಡೈಲಾಗ್ ಹೇಳಿ.
ಅರ್ಚನಾ ಅವ್ರು. ಹಾಂ ಹ್ಞೂ ಅದು ನನ್ನ ಜ್ಞಾಪಕ ಇದೆ. ನಾನು ಅದರಲ್ಲಿ ತನಿಖಾ ಪತ್ರಕರ್ತೆ ಅಲ್ವಾ, ಬಿಸಿ ರಕ್ತ, ಯಾರ ಮೇಲೂ ನನಗೆ ನಂಬಿಕೆ ಇರಲ್ಲ, ನಾನೇ ಎಲ್ಲ ಕಂಡುಹಿಡಿತೀನಿ, ನಾನೇ ನ್ಯಾಯ ಒದಗಿಸ್ತೀನಿ ಅಂತ ಹೋಗ್ತಾ ಇರ್ತೀನಿ. ಅವಾಗ ಒಂದು ಯಾವುದೋ ಒಂದು ಸೀನ್ ಬರುತ್ತೆ, ನಮ್ಮ ಕ್ಯಾಮ್ರಾ ಅವ್ರ ಮೇಲೆ ಕ್ಲಿಕ್ ಆಗುತ್ತೆ, ಅವ್ರಿಗೆ ಮಿಂಚು ಬಂದಂಗೆ ಆಗುತ್ತೆ. ಇದೆಂತ ಮಿಂಚು ಬಂದದ್ದು ಅಂತಿರ್ತಾರೆ ಅವರು. ಅದು ಮಿಂಚಲ್ಲ ಪಾಂಡು, ಕ್ಯಾಮ್ರಾದಲ್ಲಿ ಫೋಟೋ ತೆಗೆದಿದ್ದು ಅಂತ ಹೇಳ್ತೀನಿ.
ಏ, ಇಲ್ಲ, ಚೆನ್ನಾಗೇ ಹೇಳಿದ್ರು.
ಇಲ್ಲ, ಅವ್ರ ಪ್ರಿಪ್ರೇಷನ್ ಚೆನ್ನಾಗಿತ್ತು. ಆ್ಯಂಡ್ ಅವರೆಲ್ಲೂ ಫಸ್ಟ್ ಡೇ ಬಂದಾಗ ಏನೋ ಮೊದಲ ಸಿನಿಮಾ ಮಾಡ್ತಿದ್ದಾರೆ ಅನ್ನೋಂಥದ್ದು ಅನಿಸಿಲ್ಲ. ಮೇ ಬಿ ಒಂದು ರೀಸನ್ ಏನು ಅಂತಂದರೆ ಅವರ ರಿಯಲ್ ಲೈಫ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗಿಂತ ಬೆಟ್ರಾಗಿ ನಾವು ಹೇಳೋಕ್ಕಾಗಲ್ಲ ಹಿಂಗೆ ಮಾಡಿ ಅಂತ, because ಅವರೇ ಹೇಳಬೇಕು ಅದು ಹಂಗಲ್ಲ ಹಿಂಗೆ ಮಾಡೋದು ನಾವು ಅಂತ. ಪತ್ರಕರ್ತೆ ಹೆಂಗೆ ಅಂತ ಅವ್ರಿಗೆ ಗೊತ್ತಿದೆ. ಸೊ ಅವರು ತಗೋತಾ ಇದ್ರು, that is very important. ಇವಾಗ ಯಾರಾದರೂ ಸೀನಿಯರ್ ಆರ್ಟಿಸ್ಟ್ ಬಂದು ಸೊ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳಿದಾಗ ಮೊದಲ ಸಿನಿಮಾ ಆದಾಗ ಕೆಲವ್ರು ನರ್ವಸ್ ಆಗೋದು ಜಾಸ್ತಿ ಇರುತ್ತೆ ಅಥವಾ ಕನ್ಫ್ಯೂಸ್ ಆಗೋದು ಜಾಸ್ತಿ ಇರುತ್ತೆ. ಬಟ್ ಅವರು ತಗೋತಾ ಇದ್ರು, ಅವ್ರಿಗೆ ಅರ್ಥ ಆಗ್ತಾ ಇತ್ತು ಏನು ಹೇಳ್ತಾ ಇದ್ದಾರೆ ಅಂತ. ಆ್ಯಂಡ್ ಅವ್ರು ಏನು ಪ್ರಿಪ್ರೇಷನ್ ಮಾಡಬೇಕಾಗಿತ್ತು ಅದು ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ಲೋ ಅವ್ರ ಮೊದಲ ಸಿನಿಮಾ ಅಂತ ನನಗೆ ಅನಿಸಿಲ್ಲ, ಆಡಿಯನ್ಸ್ಗೂ ಅನಿಸಲ್ಲ.
ನೀವು ಸಿನಿಮಾ ನೋಡಿದಿರಲ್ಲ, ಹೆಂಗ್ ಬಂದಿದೆ?
ಇದು ಇವಾಗ ಕೇಳೋದ ನೀವು ಕ್ಯಾಮ್ರಾ ಮುಂದೆ ಇಲ್ಲ. ಇವಾಗ ಅಂದರೆ ಅಂತಾರೆ ಸುಮ್ಮನೆ ಅವ್ನು ಹೊಗಳ್ತಾ ಇದ್ದಾನೆ ಅಂತಿಲ್ಲ, ಅವ್ರ ಫಸ್ಟ್ ಸಿನಿಮಾ ಅಂತ ಅನ್ಸಲ್ಲ. ಬಟ್ ಗ್ಲಾಮರ್ ಒಂದು ಸ್ವಲ್ಪ ಇಷ್ಟೆಲ್ಲ ಇರಲ್ಲ ಅಲ್ಲಿ. ಸೊ ಬಟ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಾಲ್ಕು ಕುರ್ತಾ, ಅದೇ ಕುರ್ತಾ ಹಾಕೊಂಡು ಉದ್ದ ಜಡೆ, ಅದಕ್ಕೆ ಅಟ್ಲೀಸ್ಟ್ ಇವಾಗ್ಲಾದ್ರು ಚೆನ್ನಾಗಿ ಕಾಣಿಸ್ಕೊಳ್ಳೋಣ ಅಂದ್ಬಿಟ್ಟು.
ಸೊ ಈ ವರ್ಷ ಬಂದಂಥ ಸಿನಿಮಾಗಳೆಲ್ಲ ಚೆನ್ನಾಗಾಗಿದೆ ಇಂಡಸ್ಟ್ರಿಯಲ್ಲಿ. ಸೊ ಅದೇ ಸಾಲಿನಲ್ಲಿ ನಿಮ್ಮ ಸಿನಿಮಾ ಕೂಡ ಈ ವಾರ ಬರ್ತಾ ಇದೆ. ಸೊ ನಿಮ್ಮ ನಿರೀಕ್ಷೆ ಏನಿದೆ? ಜನರಿಗೆ ಡೈರೆಕ್ಟಾಗಿ ಒಂದು ಇನ್ವೈಟ್ ಮಾಡಿಬಿಡಿ, ಫೆಬ್ ಸೆವೆಂತು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡೋಕ್ಕೆ. ಏನು ಹೇಳ್ತೀರಾ ಓವರ್ ಆಲ್ ನಿಮ್ಮ ಸಿನಿಮಾಗೆ ಒಂದು ಫೈನಲ್ ವರ್ಡ್ಸ್?
ಎಸ್, ಇವಾಗ ನಾವು ಏನೇ ಮಾತಾಡಿದ್ರು, ನಾವು ಏನೇ ಹೇಳಿದ್ರು, ತುಂಬ ಸಿನಿಮಾಗಳು ರಿಲೀಸ್ ಆಗ್ತಾ ಇರುತ್ತೆ. ಖಂಡಿತ ನಿಮ್ಗೆ ಅದೊಂದು ಮೊನೋಟನಸ್ ಅಂತ ಅನ್ನಿಸ್ಬೋದೇ, ಅವ್ರು ಪ್ರತಿ ವಾರ ಒಂದು ಸಿನಿಮಾದವ್ರು ಬರ್ತಾರೆ, ಹೊಗಳ್ತಾರೆ, ಸೊ ಚೆನ್ನಾಗಿದೆ ಅಂತ ಅಂತಾರೆ ಅಂತ. ಬಟ್ ನಾವು ಚೆನ್ನಾಗಿದೆ ಅಂತ ಅನ್ನೋದಕ್ಕಿಂತ ಒಂದು ಒಳ್ಳೆ ಕಥೆ ಇದೆ ಅಂತ ಹೇಳ್ತಾ ಇರೋವಂಥದ್ದು. ಸೊ ನೀವೊಂದು ಫ್ಯಾಮಿಲಿ ಇದ್ದರೆ, ನೀವು ಬೇಕಾದರೆ ಒಂದು ಹತ್ತು ಜನ ಇದ್ದರೆ ಫಸ್ಟ್ ಐದು ಜನ ಬನ್ನಿ, <laughs> ಹತ್ತು ಜನ ಬರಬೇಡಿ, ಐದು ಜನ ಬನ್ನಿ. ನೀವು ನೋಡಿ, ನಿಮಗೆ ಇಷ್ಟ ಆದರೆ ಆಮೇಲೆ ಉಳಿದಿರೋ ಐದು ಜನರನ್ನ ಕರ್ಕೊಂಬನ್ನಿ. ಸೊ ಖಂಡಿತ ನಿಮಗೆ ಒಂದು ಒಳ್ಳೆ ಕಥೆ ನೋಡಬೇಕು, ಒಂದು ಒಳ್ಳೆ ಕಾಂಟೆಂಟ್ ಇರೋವಂಥ ಸಿನಿಮಾ ನೋಡಬೇಕು, ಒಂದು ಒಳ್ಳೆ ವಿಜುವಲ್ ಟ್ರೀಟ್ ಬೇಕು ಅಂತಂದರೆ, ಸಿನಿಮಾ ನೋಡಿದ್ಮೇಲೂ ಒಂದು ಸ್ವಲ್ಪ ಅದ್ರ ಬಗ್ಗೆ ಚರ್ಚೆ ಮಾಡೋವಂಥ ವಿಚಾರಗಳು ಬೇಕು ಅಂತಂದರೆ ಖಂಡಿತ ಅಧಿಪತ್ರ ಸಿನಿಮಾದಲ್ಲಿ ಅದೆಲ್ಲ ಇದೆ. ಅದ್ರ ಜೊತೆಗೆ ಒಂದು ಕರಾವಳಿಯ ಸಂಸ್ಕೃತಿಯನ್ನು ಕೂಡ ಒಂದು ಸ್ವಲ್ಪ ಕನೆಕ್ಟ್ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ ನಮ್ಮ ನಿರ್ದೇಶಕರು. ಇದು ಕಂಪ್ಲೀಟ್ಲಿ ನಿರ್ದೇಶಕರ ಒಂದು ಕನಸು. ಸೊ ಖಂಡಿತ ನಮ್ಮ ರಿಕ್ವೆಸ್ಟು, ಬಂದು ಒಂದು ಸಲ ನೋಡಿ, ಆಮೇಲೆ ನಿಮ್ಗೆ ಇಷ್ಟ ಆದರೆ ಇನ್ನೊಂದು ಸ್ವಲ್ಪ ಜನಕ್ಕೆ ಅದನ್ನು ಸ್ಪ್ರೆಡ್ ಮಾಡಿ ಹೆಂಗಿದೆ ಅನ್ನುವಂಥದ್ದು. ಸೊ ನಿಮ್ಮ ರಿವ್ಯೂಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ರೀಸನ್ ಕೊಟ್ಟು ನಾಳೆ ನೋಡೋಣ, ನಾಡಿದ್ದು ನೋಡೋಣ, ಸಂಡೇ ನೋಡೋಣ, ನೆಕ್ಸ್ಟ್ ವೀಕ್ ನೋಡೋಣ ಅಂತ ಹೇಳ್ಬೇಡಿ. ನಮ್ಮ ನಮ್ಮಂಥ ಹೊಸಬ್ರು ಸಿನಿಮಾ ಮೊದಲ ದಿನ ನೋಡಿದ್ರೇ ನಮ್ಗೆ ಹೆಲ್ಪ್ ಆಗೋದು. ಸೊ ದಯವಿಟ್ಟು ನೋಡಿ.
ನಿಮ್ಮ ವರ್ಡ್ಸ್ ಅಧಿಪತ್ರ.
ಹೌದು, ರೂಪೇಶ್ ಅವ್ರು ಹೇಳ್ದ ಹಾಗೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ, ಒಳ್ಳೆ ಕಥೆ ಇದೆ. ಕೊನೆವರೆಗೂ ಆ ಸಸ್ಪೆನ್ಸ್ ನಿಮ್ಮನ್ನ ಕಾಯ್ದಿರ್ಸತ್ತೆ. What next, ಓ ಇವರ ಅವರ, ಆ ಥರ ತಲೆಗೆ ಹುಳ ಬಿಡೋ ಅಂಥ ಒಂದು ಕಥೆ ಇದೆ. ಸೊ ನಮ್ಮನ್ನ ಇನ್ವಾಲ್ವ್ ಮಾಡ್ಕೊಳ್ಳುತ್ತೆ ಪ್ರೇಕ್ಷಕರನ್ನ. ಏನೋ ಏ ಈಗ ಬಿಡು, ನೆಕ್ಸ್ಟ್ ಒಂದು ಸಾಂಗ್ ಬರುತ್ತೆ, ಈಗ ಒಂದು ಫೈಟ್ ಬಿಡು ಅಂತ ನಾವು ಅದನ್ನು ಅನಲೈಸ್ ಮಾಡ್ತಾ ಇರ್ತೀವಲ್ಲ. ಸಿನಿಮಾ ಯೂಶ್ವಲಿ ಒಂದು ಫಾರ್ಮೆಟಲ್ಲಿ ಹೋಗುತ್ತಲ್ಲ, ಆ ಥರ ಅಲ್ಲ. ಇಲ್ಲಿ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತು, ಓ ಇವರ, ಓ ಹಿಂಗೆ ಕನೆಕ್ಟ್ ಆಯ್ತಾ ಅಂತ. ಸೊ ಆ ಥರದ ಒಂದು ಗಟ್ಟಿ ಕತೆ ಇರುವಂಥ ಸಿನಿಮಾ, ಕರಾವಳಿ ಕಲ್ಚರ್ ಇರುವಂಥ ಸಿನಿಮಾ, ಎಲ್ಲೂ ಬೋರ್ ಆಗದೆ ಇರುವಂಥ ಒಂದು ಸಿನಿಮಾ. ಮತ್ತು ನಮ್ಮ ಆಟಿಕಳಂಜ ಇರ್ಬೋದು, ಕರಾವಳಿ ಕಲ್ಚರ್ನ ಕೂಡ ಇಲ್ಲಿ ಸೇರಿಸಿರೋದ್ರಿಂದ ಎಲ್ರಿಗೂ ರಿಲೇಟ್ ಆಗುತ್ತೆ. ಯಾಕಂದರೆ ಇತ್ತೀಚೆಗೆ ಎಲ್ಲರೂ ನಾವು ಏನ್ಷಿಯಂಟ್ ಇದಕ್ಕೆ ಹೋಗ್ತಾ ಇದ್ದೀವಿ, ನಮ್ಗೆ ಅದೇ ಇಂಪಾರ್ಟೆಂಟು, ನಮ್ಮ ಮಕ್ಕಳಿಗೆಲ್ಲ ನಾವು ತೋರಿಸ್ಬೇಕು ಅಂತ. ಸೊ ಇಡೀ ಫ್ಯಾಮಿಲಿ ಕುತ್ಕೊಂಡು ಒಂಚೂರು ಮುಜುಗರ ಆಗ್ದಲೇ ಅದನ್ನು ಖುಷಿ ಪಟ್ಟು ಹೋಗುವಂಥ ಸಿನಿಮಾ. ದೊಡ್ಡೋರು, ಚಿಕ್ಕವರು, ಮಕ್ಕಳು ಎಲ್ರಿಗೂ ಅದು ತುಂಬ ಖುಷಿ ಕೊಡುವಂಥ ಸಿನಿಮಾ. ಸೊ ಹಾಗಾಗಿ ಫೆಬ್ ಸೆವೆಂತ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಬೇಕು, ನಮ್ಮ ಇಡೀ ತಂಡಕ್ಕೆ ಆಶೀರ್ವಾದ ಮಾಡಬೇಕು.
ಸೊ ಅಧಿಪತ್ರ ಈಗಾಗಲೇ ಒಂದು ಪಾಸಿಟಿವ್ ವೈಬ್ ಕ್ರಿಯೇಟ್ ಮಾಡಿದೆ. ಸಿನಿಮಾ ಚೆನ್ನಾಗಾಗುತ್ತೆ. ಸಿನಿಮಾ ರಿಲೀಸ್ ಆದಮೇಲೆ ಹೀಗೆ ನಿಂತು ಸಿನಿಮಾ ಸಕ್ಸಸ್ ಬಗ್ಗೆ ಮಾತಾಡೋಣ ಅಂತ ವಿಶ್ ಮಾಡ್ತೀನಿ. Thank you so much.
ನೀವು ಮಿಸ್ ಮಾಡಬಾರ್ದು, ಅವತ್ತು ಬರಬೇಕು.
Thank
ಖಂಡಿತ ನೋಡ್ತೀನಿ.
<laughs> Thank you so much.
thank you thank you very much Archana ಅವರೇ. ನಾವು ನಿಮ್ಮ ಫ್ರೆಂಡ್ಸು. ಸೊ ನೀವು ಬಂದು ನಮ್ಮನ್ನು ಮಾತಾಡ್ಸಿದ್ದು ನನಗಂತೂ ತುಂಬ ಖುಷಿ ಆಯಿತು. ಸಮಯ ನಾವೆಲ್ಲ ಎಲ್ಲ ಒಂದೇ ಚಾನಲ್, ನಾನು ಯಾರ ಚಾನಲಲ್ಲಿ ಕೆಲಸ ಮಾಡಿದ್ದೀನಿ, ಆ ಸಮಯದಲ್ಲಿ ನೀವಿರ್ಬೋದು, ನನಗೆಲ್ಲ ಪರಿಚಯದವರು ಇದ್ದಾರೆ. ಸೊ ನಿಮ್ಮ ಈ ಸಪೋರ್ಟ್ಗೆ thank you. Cinema success ತನಕ ನೀವೆಲ್ಲರೂ ನಮ್ಮ ಜೊತೇಲಿರಬೇಕು. ಮುಹೂರ್ತದಿಂದ ಇಲ್ಲಿ ತನಕ ಇದ್ದೀರಾ, ಸಕ್ಸಸ್ ತನಕ ನೀವು ಜೊತೇಲಿರಬೇಕು. ನಿಮ್ಮ ರಿವ್ಯೂಸು ನೀವು ಕೊಡುವಂಥ ಸ್ಟೋರಿಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ಜೊತೆನಲ್ಲಿರಿ. Thank you.
Thank you so much. So ಇದಿಷ್ಟು ಅಧಿಪತ್ರ ಸಿನಿಮಾ ಬಗ್ಗೆ ಇಬ್ಬರು ಸಾಕಷ್ಟು ವಿಚಾರಗಳನ್ನು ಶೇರ್ ಮಾಡಿಕೊಂಡ್ರು. ಫೆಬ್ ಸೆವೆಂತ್ ಸಿನಿಮಾ ರಿಲೀಸ್ ಆಗ್ತಿದೆ. ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ, ಓ ಟಿ ಟಿಗೆ ಬರಲಿ ಅಂತ ಕಾಯ್ಬೇಡಿ. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಅರ್ಚನಾ ಶರ್ಮಾ, Samaya News.